ಹಲೋ.
ಹಲೋ.
ಮಂಜು ಅವರಾ?
ಹಲೋ. ಹಾ.
ಮಂಜು ಮಂಜು ಅವರಾ? ನಾನು ಯೋಗೇಶಪ್ಪ ಮಾತಾಡೋದು.
ಹ್ಮ್ ಹೇಳಿ ಅಣ್ಣ.
ಚೆನ್ನಾಗಿದ್ಯಾ?
ಹಾ ಅಣ್ಣ.
ಅದು ನಿಮ್ಮ ತಾಯಿಯವ್ರಿಗೆ ತುಂಬಾ ಕಾಲೆಲ್ಲ ಊದ್ಕೊಂಡು ತುಂಬಾ ಹುಷಾರಿಲ್ವಲ್ಲಪ್ಪ. ಹಲೋ.
ಹ್ಮ್, ಹೇಳಿ ಅಣ್ಣ.
ಮೊನ್ನೆನೆ ಮೊನ್ನೆನೆ ಬರ್ತೀನಿ ಅಂದ್ರಿ, ಮತ್ತೇನು ಫೋನೇ ಮಾಡಿಲ್ಲ ನೀವು.
ಎಲ್ಲಿ ಅವರು ಹೋಗ ಅವರು ನಮ್ಮ ಅಕ್ಕ ಅವ್ರಿಗೆ ಹೇಳಿದ್ದೆ.
ಹಾಂ, ಈಗ ಬೋರಿಂಗ್ ಹಾಸ್ಪಿಟ್ಲಿಗೆ ಕಳ್ಸಿದ್ದೀನಿ.
ಹಾ.
ಬೋರಿಂಗ್ ಹಾಸ್ಪಿಟ್ಲಲ್ಲಿ ಇದ್ದಾರೆ ಇವಾಗ, ಅರ್ಜೆಂಟ್ ಆಗಿ ಕರ್ಕೊಂಡೋಗಿದ್ದೀನಿ.
ಹಾ.
ತುಂಬಾ ಕಾಲೆಲ್ಲ ತುಂಬಾ ಊದ್ಕೊಂಡ್ಬಿಟ್ಟಿದೆ ಅಮ್ಮ, ಏನ್ ಮಾಡೋದು?
ಏನ್ ಮಾಡೋದ್ ಹೇಳಿ ಅಣ್ಣ, ಇಲ್ಲಿ ಏನ್ ಅವ್ರು ಏನು ಮಾಡಿಕ್ಕಿರೋದು ಇಲ್ಲ, ಇಲ್ಲಿ ಏನ್ ಸ್ವಂತ ಮನೇನು ಇಲ್ಲ, ಏನು ಇಲ್ಲ ಇಲ್ಲಿ.
ಅಲ್ಲ, ಈಗ ಏನು ಮಾಡಿಲ್ಲ ಅಂತ ಏನು ಮಾಡಿಲ್ಲ ಅಂತ ಎತ್ತು ತಾಯಿನ ಬಿಡಕ್ಕಾಗುತ್ತೇನಪ್ಪ, ನೀನೇ ಹೇಳು.
ಅವ್ರ ಅಕ್ಕ ತಂಗಿರೆಲ್ಲಾ ಚೆನ್ನಾಗವ್ರೆ. ಬಿಡಕ್ ಆಗಿಲ್ಲ ಅಂದ್ಬಿಟ್ಟೆ ಅಣ್ಣ, ಎರಡೂವರೆ ಲಕ್ಷ ಕೊಟ್ಟಿ ಖರ್ಚು ಮಾಡಿ ಅವ್ರ ಹಾಸ್ಪಿಟ್ಲ್ ತೋರ್ಸಿ ಎಲ್ಲಾ ಮಾಡಿ ಅವ್ರ ಕೇರ್ಲೆಸ್ ಮಾಡ್ಕೊಂಡು.
ಈಗ ಆಯ್ತು, ಈಗ ಅವ್ರು ಬಂದು ಆಶ್ರಮ ಸೇರುವಂತ ಪರಿಸ್ಥಿತಿ ಬಂದಿದೆ ಈಗ ನೋಡು. ನಾನು ಆಲ್ರೆಡಿ ನಿಮ್ ನಂಬರ್ ಏನೋ ಸಿಕ್ಕಿದ್ದಕ್ಕೆ ನಾನು ಫೋನ್ ಮಾಡಿ ತಿಳಿಸ್ತಾ ಇದ್ದೀನಿ, ಅರ್ಥ ಆಯ್ತಾ? ಈಗ ಯಾರಾದ್ರೂ ನಿಮ್ಮ ಅಕ್ಕ ಅವ್ರಿಗೆ ಲೈನಿಗೆ ತಗೊಂತೀರಾ? ಒಂಚೂರು ಮಾತಾಡ್ತೀನಿ.
ಅವ್ರ ನಂಬರ್ ಕೊಡ್ತೀನಿ, ಮಾತಾಡಿ ಅಣ್ಣ ನೀವು ಅವ್ರ ಹತ್ರ.
ಹಾ.
ಅವನು ಅವನು ಅಲ್ಲೋಗಿ ಅವ್ನು ನಮ್ ತಮ್ಮ ಇದಾನಲ್ಲ, ಅವನು ಅಲ್ಲೋಗಿ ಸೆಟ್ಲ್ ಆಗ್ಬಿಟ್ಟಿದ್ದಾನ ಅವನು ಅವ್ರ ಮನೇಲಿ.
ಹಾ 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 ಹಾ. ಈಗ ನೀನ್ ನೀನಾರು ಬರ್ಬೋದಲ್ಲಪ್ಪ, ನಿನ್ ಮಗ ಅಲ್ವೇನಯ್ಯ ನೀನು?
ನಾನ್ ಬಂದು ಏನ್ ಮಾಡೋಣ ಹೇಳಿ ಅಣ್ಣ, ಅಲ್ಲಿ ಇಲ್ಲಿ ಸಾಲ ಕೊಟ್ಟಿದ್ದಾರೆ.
ಕರ್ಕೊಂಡ್ ಹೋಗಪ್ಪ.
ಇಲ್ಲ, ಒಂದ್ ಲಕ್ಷ ಸಾಲ ಕೊಟ್ಟಿ ಅವ್ರ ಹಾಸ್ಪಿಟ್ಲ್ ತೋರ್ಸಿದ್ದಾರೆ, ಅವ್ರು ನಂಗೆ ಕಾಸು ಕೊಟ್ಟಿಲ್ಲ ಅಂದ್ರೆ ಅವ್ರ ಏನ್ ಅನ್ಕೊಬೇಕು ನನ್ ಮೇಲೆ ಹೇಳಿ.
ಆಯ್ತು, ಕಾಸ್ ಕೊಡ್ಬೇಡ ಅಂತ ಹೇಳ್ತಿಲ್ಲಪ್ಪ, ಅಟ್ಲೀಸ್ಟ್ ತಾಯಿನ ಕರ್ಕೊಂಡ್ ಹೋಗ್ಬೋದಲ್ಲ.
ಹಾ. ಕರ್ಕೊಂಡ್ ಹೋಗಣ ಎಲ್ಲಿ ಕ ನಾನೇ ಇಲ್ಲ, ಅವ್ರ ಇವ್ರ ಮನೇಲಿ ಇದೀನಣ್ಣ, ಹುಡುಗರ್ ಜೊತೆ ರೂಮ್ ಅಲ್ಲಿ. ನೀವ್ ನಂಬ್ತೀರಾ ಇಲ್ಲ ಕೆಲ್ಸ ಮಾಡ್ಕೊಂಡು.
ನೋಡಪ್ಪ, ನನ್ ಕೆಲ್ಸ ನಾನ್ ಮಾಡ್ತಾ ಇದೀನಿ, ತಿಳಿಸ್ಬೇಕಾದ್ರೆ ನನ್ ಕರ್ತವ್ಯ ತಿಳಿಸ್ತಾ ಇದೀನಿ. ಗೊತ್ತು ತಾನೆ, ನನ್ನ ಹತ್ರ ಎಲ್ಲಾ ಅಪ್ಡೇಟ್ಗಳಿರುತ್ತೆ. ಸುಮ್ನೆ ಆಮೇಲೆ ಪ್ರಾಬ್ಲಮ್ ಮಾಡ್ಕೊಂಡು ನಾನು ಹೇಳೋದು ಒಳ್ಳೆ ರೀತಿಯಲ್ಲಿ ಹೇಳ್ಬಿಡ್ತೀನಿ ಫಸ್ಟು, ನನ್ ಕೆಲ್ಸ ಅದು.
ಅಣ್ಣ, ನಿಮ್ ಕೆಲ್ಸಾನೇ ಅದು. ನಮ್ಗೂ ಇಲ್ಲಿ ನಾವು ಏನ್ ಮಾಡಿದೀರಿ, ಅವ್ರು ಅವ್ರಿಗಂತ ಇದಾರಲ್ಲ, ಅವ್ರ ಏನ್ ಮಾಡೋರೆ ಎಲ್ಲಾರು ಕರ್ಸಿ ಬೇಕಾದ್ರೆ ಮಾತಾಡಿಸ್ತೀನಿ ನಾನು.
ಹಾ.
ಅವ್ರ ಏನ್ ಮಾಡಿಕ್ಕಿರೋದ್ ಏನಿಲ್ಲ ಇಲ್ಲಿ.
ಅಯ್ಯೋ, ನಾನು ಎಲ್ಲಾರ್ನು ಎಲ್ಲಾರ್ನು ಕರ್ಸಿ ನಿಮ್ಗೆ ಆಸ್ತಿ ಮಾಡೋರ ಸಂಪಾದನೆ ಎಷ್ಟ್ ಮಾಡ್ಕೊಟ್ಟವ್ರ ಅಂತ ಕೇಳಕ್ ನಾನೇನ್ ಕೋರ್ಟಾ, ಜಡ್ಜಾ, ಲಾಯರಾ, ಪೊಲೀಸ ಹೇಳು ನೋಡೋಣ.
ಅವ್ರ ನಂಬರ್ ಹೇಳ್ತೀನಿ.
ನನ್ಗೇನಪ್ಪ, ಆಶ್ರಮಕ್ಕೆ ಅನಾಥರು ಅಂತ ಬಂದಿದ್ದಾರೆ, ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀನಿ, ಮೆಡಿಸಿನ್ಸ್ ಕೊಡಿಸ್ತಾ ಇದೀನಿ. ನಂಬರ್ ಸಿಕ್ಕಿದೆ ಇವಾಗ ನಿಮ್ ತಾಯಿ ಆಗಿರೋದಕ್ಕೆ ಫೋನ್ ಮಾಡ್ತಿರೋದು. ಪಕ್ಕದ ಮನೆಯವರಾಗಿದ್ರೆ ಫೋನ್ ಮಾಡ್ತಿದ್ನಾ? ಸಾಲ ಎಲ್ಲರ ಲೈಫಲ್ಲೂ ಇರ್ತದಮ್ಮ, ನನ್ಗೂ ಸಾಲ ಐತೆ, ಸಾಲ ಮಾಡ್ಬಿಟ್ಟೆ ನಾನು ನಡೆಸ್ತಾ ಇರೋದು.
ಅದು ಕರೆಕ್ಟ್ ಅಣ್ಣ.
ಯಾರ್ಗೆ ಹೇಳಿ ನಾನು?
ನಾನ್ ಹೇಳ್ತೀನಿ ನೋಡಿ ನಂಬರ್ ಅವ್ರದ್ದು, ನವ್ಯ ಅವ್ರದ್ದು.
ಆ, ಯಾರದು ನಿಮ್ಮ ಅಕ್ಕ ಅವ್ರದಾ?
ಹಾ, ಅವ್ರ ಮಗಳು, ದೊಡ್ಡ ಮಗಳದು.
ನಮ್ ಈಗ ಈಗ ನೀನ್ ಬರಲ್ವೇನಪ್ಪ ಇಲ್ಲಿಗೆ?
ನಾನ್ ಈ ಕೆಲ್ಸದ ಮೇಲೆ ಇದ್ದೀನಿ ಅಣ್ಣ.
ಆಯ್ತು, ಕೆಲ್ಸ ಮುಗಿಸ್ಕೊಂಡೆ ಬಾರಪ್ಪ, ನಾಳೆ ಬರಯ್ಯ ಹೋಗ್ಲಿ.
ನಾನ್ ಬಂದು ಏನ್ ಮಾಡೋದಂತಣ್ಣ, ಇವ್ರು ಏನ್ ಅನ್ಕೊಂತಾರೆ ಹೇಳಿ, ಬಿಟ್ಟು ಹೋಗ್ಬಿಟ್ರೆ ಹಿಂಗೆ ಸಾಲ ತೀರಿಸ್ಬೇಕು ಅವ್ರಿಗೆ.
ಈಗೇನ್ ಈಗ ಅಲ್ಲಪ್ಪ, ನೀನ್ ಸಾಲ ತೀರ್ಸ್ಬಿಡ, ಕೆಲ್ಸ ಬಿಟ್ಬಿಡ್ ಬಾ ಅಂತ ಹೇಳ್ತಿಲ್ಲ, ನಿಮ್ ತಾಯಿನ್ ನೋಡಕ್ ಬಾ ಅಂತ ಕರೀತಾರದ್ ನಾನು.
ಹಾ. ನಾನ್ ಅಲ್ಲಿ ಬರ್ತೀನಿ, ನೀವು ಕರ್ಕೊಂಡ್ ಹೋಗಿ ಅಂತೀರಾ, ನಾನ್ ಕರ್ಕೊಂಡ್ ಹೋಗಿ ಎಲ್ಲಿ ಇಕ್ಕೊಳ್ಳೋಣ, ಮನೆ ಇಲ್ಲ ಏನಿಲ್ಲ.
ಈಗ ಇಲ್ಲೇ ಇಲ್ಲೇ ಏನಾರು ಹೆಚ್ಚು ಕಮ್ಮಿ ಆಗಿ ಸತ್ತೋದ್ರೆ ಏನ್ ಮಾಡ್ಲಿ?
ಅವ್ರ ಅಕ್ಕೋರ್ ಇದಾರೆ, ಅವ್ರ ಫ್ಯಾಮಿಲಿ ಎಲ್ಲಾ ಇದಾರೆ.
ಅಲ್ಲಪ್ಪ, ಈಗ ಕೇಳದ್ ಹೇಳದ್ನ ಕೇಳಿಸ್ಕೊ ಕರೆಕ್ಟಾಗಿ. ಇಲ್ಲಿ ಹೆಚ್ಚು ಕಮ್ಮಿ ಸತ್ತೋಗಿದ್ರೆ ಏನ್ ಮಾಡ್ಲಿ? ಆಗ್ಲೂ ಹೇಳ್ಬೇಕಾ ಬೇಡವಾ?
ಇರೋಣ, ಅವ್ರಿಗೊಂದ್ ಫೋನ್ ಮಾಡಿ ಹೇಳಿ ಅಣ್ಣ ಅವ್ರಿಗೆ. ನಾನೇನ್ ಅವ್ರ ಮನೇಲಿ ಇಲ್ಲ ಅಣ್ಣ, ಅವ್ರ ಮನೆ ನಾನ್ ಚಿಕ್ಕ ಹುಡ್ಗ ಇದ್ದಾಗೆ ಬಿಟ್ಟು ಹೋಗ್ಬಿಟ್ಟಿದೀನಿ.
ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ನೋಡಪ್ಪ, ನಾನ್ ಕೇಳೋ ಪ್ರಶ್ನೆಗೆ ಉತ್ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ನೀನು ಮಗ ಅಲ್ವೇನಪ್ಪ? ಫೋನ್ ಮಾಡ್ಬೇಕಾಯ್ತು, ಮಾಡಿದ್.
ಹಾ ಅಣ್ಣ.
ನಿಮ್ ತಾಯಿ ಸೀರಿಯಸ್, ಇವಾಗ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀನಿ, ಬೋರಿಂಗ್ ಹಾಸ್ಪಿಟ್ಲಲ್ಲಿ.
ಹಾ.
ಈಗ ನೀನ್ ಬರಕ್ ರೆಡಿ ಇಲ್ಲ.
ಹಾ ಹೇಳಿ ಅಣ್ಣ.
ಈಗ ಸತ್ತೋದ್ರು ಹೇಳ್ಬೇಕಾ ಬೇಡವಾ ಅದನ್ನ ಹೇಳು.
ಆ ಯಮ್ಮ ತಂದೆ ಇಲ್ಲ, ಒಂದ್ ಮಾತು, ಆ ಯಮ್ಮ ತಿಂದು ತಂದಾಕ್ ತಂದಾಕ್ ತಿಂದವ್ರು ಇದಾರಲ್ಲ, ಅವ್ರಿಗೆ ಹೇಳ್ಬೇಕು ಕಣೋ.
ಈಗ ನೀನು ಅವ್ರ ಹೊಟ್ಟೆಲ್ ಹುಟ್ಟಿಲ್ವೇನಪ್ಪ?
ನಾವ್ ಹುಟ್ಟಿದೀನಿ ಅಣ್ಣ, ಇಲ್ಲ ಅಂತಲ್ಲ. ಹುಟ್ಟಿರೋ ತಪ್ಪಿಗೆ ನಾನ್ ಏನ್ ಮಾಡ್ಬೇಕಾ ಮಾಡಿ ಮನೆ ಬಿಟ್ಟೆ ಹೋಗ್ಬಿಟ್ಟೆ ನಾನು.
ಹ್ಮ್
ಈಗ ಆ ಅಮ್ಮ ಸಾಕಿತ್ತು ಅವ್ರಿಬ್ಬರ್ನೇ ಟೈಮ್ನೆ ದಿನಾ ಕರ್ಸಿ ಕರ್ಸಿ ಮನೆಗೆ ಇದ್ದಾಗೆಲ್ಲ ತಂದಾಕಿ ಅವ್ರಿಗೆ ಕೊಟ್ಟಿ ಕೊಟ್ಟಿ ನಮ್ಗಂತೇನು ಕೊಟ್ಟಿಲ್ಲ ಅಣ್ಣ.
ಹ್ಮ್ ಈಗ ಆಯ್ತು, ಈಗ ನಾನ್ ಕೇಳೋ ಪ್ರಶ್ನೆಗೆ ಒಂದೇ ಉತ್ತರ ಚಿನ್ನ. ನಾನ್ ಕೇಳೋ ಪ್ರಶ್ನೆಗೆ ಒಂದೇ ಉತ್ತರ.
ಅದೇ ಅವ್ರಿಗೆ ಹೇಳ್ತೀನಿ ನಾನು, ಒಂದ್ ನಂಬರ್ ಹೇಳ್ತೀನಿ ನೋಡಿ ಅಣ್ಣ, ಅವ್ರ ಮಗಳು, ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡಿ ಅಣ್ಣ ಅಷ್ಟೇ.
ಈಗ ನೀನ್ ಬರ ನೀನ್ ಬರಲ್ವೇನಪ್ಪ? ಹಲೋ,
ಅಣ್ಣ
ನೀನ್ ಬರಲ್ವಾ?
ಅವ್ರು ಬಂದ್ರೆ ನಾನು ಬರ್ತೀನಣ್ಣ ಅವ್ರ ಜೊತೆ,
ಇಲ್ಲಾಂದ್ರೆ ನೀನ್ ಬರಲ್ಲ.
ಇಲ್ಲ ಅಂದ್ರೆ ನಾನು ಬರಲ್ಲ ಅಣ್ಣ.
ಹ್ಮ್ ಸರಿ, ನಿಮ್ಮ ಅಕ್ಕನ ನಂಬರ್ ಮೆಸೇಜ್ ಮಾಡಪ್ಪ. ನಾಳೆ ಏನಾರ ಹೆಚ್ಚು ಕಮ್ಮಿ ಆದ್ರೂ ನಾನೇನ್ ತಿಳಿಸೋ ಅವಶ್ಯಕತೆ ಏನಿಲ್ಲ ತಾನೆ?
ಹಂಗೇನಿಲ್ಲ ಬಿಡಿ ಅಣ್ಣ, ಪರವಾಗಿಲ್ಲ, ಹಂಗೇನಿಲ್ಲ. ಅವ್ರು ಇಷ್ಟ್ ದಿನ ಸಾಕ್ದವ್ರೆ, ಅವ್ರು ಬಿಟ್ಟು ಅವ್ರ ಪಾಡ್ಗೆ ಅವ್ರು ಚೆನ್ನಾಗವ್ರ ಅಂದ್ರೆ ನಾನೇನ್ ಮಾಡೋಣ ಹೇಳಿ.
ಅಲ್ಲ, ಈಗ ಏನಾರ ಹೆಚ್ಚು ಕಮ್ಮಿ ಆದ್ರೂ ತಿಳಿಸೋ ಫೋನ್ ಮಾಡೋ ಅವಶ್ಯಕತೆ ಏನಿಲ್ವಾ ಹಂಗಾರೆ?
ಏನಿಲ್ಲ ಅಣ್ಣ, ನನ್ನ ನಂಬರ್ಗೆ ಏನ್ ಮಾಡ್ಬೇಡಿ, ಒಂದ್ ನಂಬರ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ, ಅವ್ರ ಕೈಯಲ್ಲಿ ಆಗುತ್ತೆ ನೋಡ್ಕೊಂತಾರೆ ಅಂದ್ರೆ ನಾನೇ ಕರ್ಕೊಂಡ್ ಬರ್ತೀನಿ ಬೇಕಾದ್ರೆ, ನನ್ಗೇನಿಲ್ಲ.
ಹ್ಮ್ ಹ್ಮ್ ಏನಯ್ಯ ಎಲ್ಲ ಈ ವಯಸ್ಸಿನ ಮಕ್ಳು, ಈ ವಯಸ್ಸಿನ ಮಕ್ಳು ಇಲ್ಲ ನೋಡು, ನನ್ನ ಹತ್ರ ಎಲ್ಲಾ ರೆಕಾರ್ಡಿಂಗ್ ಇರುತ್ತೆ.
ಹಾ ಗಂಡ್ ಮಗ ಆಗಿ ಅಣ್ಣ ನಾನು ಒಂದ್ ಮಾತು ಹೇಳ್ತೀನಿ ಅಣ್ಣ, ನೀವ್ ಹೇಳಿ.
ಆಮೇಲೆ ನೀನ್ ನನ್ ಬಗ್ಗೆ ಗೊತ್ತು ಚೆನ್ನಾಗಿ. ಆ ನಾನು ಒಳ್ಳೆತನ ಬಂದ್ರೆ ಪ್ರಾಣ ಬೇಕಾದ್ರೆ ಕೊಡ್ತೀನಿ. ನಿನಗೆ ಟ್ರೀಟ್ಮೆಂಟ್ ಬೇಕಾ ಹೆಲ್ಪ್ ಕೇಳು, ಬೇಕಾ ನಿಮ್ ತಾಯಿಗೆ ಟ್ರೀಟ್ಮೆಂಟ್ ಹೆಲ್ಪ್ ಮಾಡಿಸ್ತೀನಿ. ಹಾ ಆಯ್ತಾ, ಅವ್ರು ಏನು ಹುಷಾರಾಗಿ ಏನ್ ಬೇಕು ಕೇಳು ಮಾಡ್ತೀನಿ.
ನಾನು ನಿಮ್ಗೆ ಹೇಳ್ತೆ ಅಣ್ಣ, ನಾನ್ ನಾನ್ ಹೇಳೋದ್ ನಿಮ್ಗೆ ಅರ್ಥ ಆಗುತ್ತೆ ಹೇಳಿ.
ನೀನ ಈ ತರ ಆಮ್,
ನಾನೇ ಬಂದು ಬೇರೆಯವ್ರ ಜೊತೆ ಯಾರೋ ಬ್ಯಾಚುಲರ್ ಹುಡುಗರು ಇರೋ ಜಾಗದಲ್ಲಿ ನಾನ್ ಇದೀನಿ ರೂಮ್ ಮಾಡ್ಕೊಂಡು.
ಆಯ್ತಪ್ಪ, ಬಂದ್ ನೋಡ್ಕೊಂಡ್ ಹೋಗಕೇನ್ರಿ, ಬಂದ್ ನೋಡ್ಕೊಳಕೇನು ಹಾಸ್ಪಿಟ್ಲಲ್ಲಿ ಕೆಲ್ಸಕ್ ಹೋಗು, ಬೆಳಿಗ್ಗೆ ನೋಡ್ಕೊಂಡ್ ಹಾಸ್ಪಿಟ್ಲಲ್ಲಿ. ತಾಯಿಗ್ ನೋಡ್ದೆ ಇನ್ ಯಾರಿಗ್ ನೋಡ್ತೀಯ?
ನಾನ್ ಅದಕ್ಕೆ ಅವ್ರು
ನೀನ್ ತಾಯಿಗ್ ನೋಡ್ದೆ ಯಾವ್ದೋ ದೇವಸ್ಥಾನಕ್ ಹೋಗಿ ಮುಡಿ ಕೊಟ್ಟು ಆ ಇದೆಲ್ಲ ಬಂದ್ರೆ ನಿನಗ್ ಪುಣ್ಯ ಸಿಗಲ್ಲ, ಅರ್ಥ ಮಾಡ್ಕೋ ಹೇಳದ್ನ.
ಅದು ಕರೆಕ್ಟ್ ಅಣ್ಣ. ನಾನು ನಂಗೆ ಬೇಜಾರಾಗತ್ತಣ್ಣ, ನೀವ್ ಹೇಳ್ತೀರಾ.
ಹಾ, ನೀನ್ ಯಾವ್ದೋ ದೇವಸ್ಥಾನಕ್ ಹೋಗಿ ಅದ್ ಯಾವ್ದೋ ಇದ್ರ ಕಡೆ ಒಂದು ನೂ ಒಂದ್ ನೂರ್ ಜನಕ್ಕೆ ಅನ್ನದಾನ ಮಾಡ್ಬಿಟ್ರೆ ಪುಣ್ಯ ಬರಲ್ಲ. ಸಾಯೋವಾಗ ತಾಯಿ ಬಾಯಿಗ್ ನೀರ್ ಬಿಡ್ಬೇಕು, ಅದನ್ನ ಅರ್ಥ ಮಾಡ್ಕೋ. ಹೇಳದ್ನ ಒಂದ್ ಸ್ವಲ್ಪ ಸೂಕ್ಷ್ಮವಾಗಿ ನಂಬರ್ ಮೆಸೇಜ್ ಮಾಡಪ್ಪ.
ನಾ ಒಂದ್ ನಂಬರ್ ಹೇಳ್ತೀನಿ ನೋಡಿ ಅಣ್ಣ.
ನಾನು ಈ ರೆಕಾರ್ಡಿಂಗ್ ಮಾಡಿದ್ದೀನಿ, ಆಮೇಲೆ ನನಗೇನೋ ಇದಾಯ್ತು ಅಂದ್ರೆ ನಾನು ಹಾಕ್ಬಿಡ್ತೀನಪ್ಪ, ಬೇರೆ ಏನು ಆಪ್ಷನ್ ಇಲ್ಲ ನನಗೆ.
ಏನೇನಣ್ಣ ಇದಾದ್ರೆ ಅಣ್ಣ?
ಈಗ ನಾನು ಏನ್ ಮಾಡ್ಲಿ? ನೀವ್ ಯಾರು ಬರ್ಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ?
ತಿಳಿಸ್ಬೇಕಾದ್ರೆ ನನ್ನ ಕರ್ತವ್ಯ, ತಿಳಿಸಿದೀನಿ, ಅರ್ಥ ಆಯ್ತಾ?
ನಾ
ಒಳ್ಳೆ ರೀತಿಯಲ್ಲಿ ಬಂದ್ರೆ ತಿಳಿಸಿದೀನಿ. ಈಗ ನಿಮ್ಮ ಅಕ್ಕ ಅವ್ರ ನಂಬರ್ ಮೆಸೇಜ್ ಮಾಡೋ ನಿಮ್ಮ ಅಕ್ಕ ಹತ್ರ.
ಅವ್ರ ಕೈಗ್ ಕೊಡಿ ಅಣ್ಣ, ಇದ್ರೆ ನಾನ್ ಮಾತಾಡ್ತೀನಿ.
ನಾನು ಅವ್ರ ಜೊತೆಲಿ ಇಲ್ಲಪ್ಪ, ಹೊರಗಡೆ ಇದ್ದೀನಿ. ಪೋ ಅಲ್ಲಿ ಬೇಕಾದ್ರೆ ಬೋರಿಂಗ್ ಹಾಸ್ಪಿಟ್ಲ್ ಹತ್ರ ಬಾ, ಸಿಗ್ತಾರೆ.
ಅವ್ರ ನಂಬರ್ ಕಳಿಸ್ತೀನಿ ನೋಡಿ ಅಣ್ಣ, ಮಾತಾಡಿ ಅಣ್ಣ.
ಕಳ್ಸು ಕಳ್ಸು.
ಎಲ್ಲಾ ಅವ್ರು ಮಾಡ್ಬಿಟ್ಟು ಹೋಗಿ ಅವ್ರ ತಿನ್ ನಮ್ಮ ನಮ್ ತಲೆ ಮೇಲೆ ಇಕ್ಕಿದ್ರೆ ನಾವೇನಣ್ಣ ಮಾಡೋಣ?
ಓ, ನೀನ್ ಯಾರು ತಿನ್ರಿ ಯಾರು ಬಿಡ್ರಿ, ಮಗ ಆಗಿದ್ದಕ್ಕೆ ಮಾಡಿದೀನಪ್ಪ, ಅರ್ಥ ಆಯ್ತಾ?